ಪೊಲೀಸು.
ಅಯ್ಯೋ ಲೋಫರ್, ಇಡಿಯಟ್ ನಾನ್ಸೆನ್ಸ್.
ಚಿಕನ್ ಬೇಯ್ತಾ ಇದೆ. ನನ್ನ ಶಿಷ್ಯ ಚಪ್ಪು ಇವತ್ತು ಶೇರು ಯಾರನ್ನ ಮಾಡ್ತೀನಿ ಗಾಡಿ ಮಾಡ್ತೀನಿ.
ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ K zero two rider part two ವಿಡಿಯೋಗೆ ಸ್ವಾಗತ. ಲಾಸ್ಟ್ ವಿಡಿಯೋದಲ್ಲೇ ಹೇಳಿದೆ ನಾವು ಪ್ಲೇಸ್ನ ಚೇಂಜ್ ಮಾಡ್ತಾಯಿದ್ದೀವಿ ಅಂತ. ಅಷ್ಟೇ ಅಲ್ಲ, ಪ್ಲೇಸ್ ಚೇಂಜ್ ಮಾಡೋ ಜೊತೆ ಏನೇನು ಅಡುಗೆ ಮಾಡಿದ್ವಿ ಅಂತ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಅಷ್ಟೇ ಅಲ್ಲ, ಅವರಿಬ್ಬರ ಬಗ್ಗೆನೂ ಹೇಳಿದ್ದೆ, ಇನ್ನೂ ಇಬ್ಬರು ಮನ್ಮನೆಗೆ ಹೋದವ್ರ ಬಗ್ಗೆನೂ ಹೇಳಿದೆ. ಅವರಿಗೆ ಮನ್ಮನೆಗೆ ಹೋದಾಗ ಏನು ಸಿಕ್ತು, ಇವರಿಬ್ಬರು ಇಲ್ಲಿ ನಿಂತ್ಕೊಂಡು ಏನು ಮಾತಾಡ್ತಿದ್ರು, ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸೇ ತಿಳಿಸ್ತೀನಿ. ಅವರಿಬ್ಬರು ಜಸ್ಟು ಪಾತ್ರೆ ಇಲ್ವಲ್ಲ ಇವಾಗ ನಾವು ಚಿಕನ್ ಬೇಯಿಸೋಕ್ಕೆ ಅಂತ ಯೋಚನೆ ಮಾಡ್ತಾವ್ರೆ. ಬಟ್ ಪ್ಲ್ಯಾನ್ ಏನೋ ಇಟ್ಕೊಂಡು ಇನ್ನೇನೋ ಮಾಡಿಕೊಂಡು ಎಲ್ಲ ವೇಸ್ಟ್ ಆಗಿಬಿಡ್ತಲ್ಲ ಪ್ಲ್ಯಾನು ಅಂತ ಆಗ್ಬಿಡುತ್ತೆ. ಪಾತ್ರೆ ಸಿಕ್ಕಿಲ್ಲ ಅಂದರೆ ಇಲ್ಲಿಗೆ ಬಂದಿದೆ ವೇಸ್ಟ್ ಆಗಿಬಿಡುತ್ತೆ. ಸೊ ಅದಕ್ಕೆ ಹೆಂಗಾರ ಆಗಲಿ ಪಾತ್ರೆ ಅಡ್ಜಸ್ಟ್ ಮಾಡಲೇಬೇಕು ಅಂತ. ಅದ್ರ ಜೊತೆಗೆ ಇನ್ನೂ ಇಬ್ಬರು ಹೋಗಿದ್ರಲ್ಲ, ಅವ್ರು ನೋಡಿ ಮನೆ ಮನೆಗೆ ಹೋಗಿ ಏನು ಮಾಡ್ತವ್ರೆ ಅಂತ ಪಾತ್ರೆ ಕೇಳ್ತವ್ರೆ. ಪಾಪ ಇವ್ರಿಗೂ ಪಾತ್ರೆ ಸಿಕ್ಕಿಲ್ಲ ಅನ್ಸುತ್ತೆ. ಇನ್ನು ಅಟ್ಲೀಸ್ಟ್ ಯಾರಾದರೂ ಒಬ್ರು ಪಾತ್ರೆ ಕೊಟ್ಬಿಟ್ರೆ ಹೆಂಗೋ ಅಡುಗೆ ಮಾಡ್ಬೋದು.
ಕಣ್ರೋ ಮಕ್ಕಳ.
ಯಾವ ಊರು?
ನಾ ಮೂರುವರೆ ಕಣ, ತಾವರೆಕೆರೆ ಇಲ್ಲಿ.
ಪ್ಲ್ಯಾನ್
ಮನೆ ನೋಡ್ತೀರಾ, ಡಿಸ್ಟರ್ಬಿಂಗ್ ಮಾಡ್ತೀಯಾ?
ಫೇಲ್ಯೂರ್ ಆಗಲಿಲ್ಲ, ಸಕ್ಸಸ್ ಆಗಿದೆ. ಪಾಪ ಯಾರೋ ಒಳ್ಳೆಯವರು ಕೇಳಿದ ತಕ್ಷಣ ಪಾತ್ರೆನ ಕೊಡ್ತವ್ರೆ, ನಂಬರ್ ಕೂಡ ಈಸ್ಕೊಂತವ್ರೆ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಪೊಲೀಸು.
ಅಯ್ಯೋ ಲೋಫರ್, ಇಡಿಯಟ್ ನಾನ್ಸೆನ್ಸ್.
Uneducated flute.
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ಯಾವ ಫ್ರೂಟಪ್ಪ? ಫೈನಲಿ ಹೆಂಗೋ ಒಂದು ಜಾಗ ಹುಡಿಕೊಂಡ್ವಿ. ಜೊತೆಗೆ ವೆಯ್ಟ್ ಬೇರೆ ಮಾಡ್ತಾಯಿದ್ದೀವಿ. ಇನ್ನೂ ಪಾತ್ರೆ ತಗೊಂಡ್ಬಂದಿಲ್ಲ ಅವರಿಬ್ಬರು. ಹಾಂ, ಓಲಾ ಗಾಡೀಲಿ ತಗೊಂಡ್ಬಿಡ್ತೀನಿ ಅಂತ ಹೋದವ್ರು ಇನ್ನೂ ಬಂದಿಲ್ಲ. ಸೊ ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀವಿ ಇಲ್ಲೇ. ತಗೊಂಬಂದರೆ ಸ್ಟಾರ್ಟ್ ಮಾಡೋದು ಎಲ್ಲ ಕ್ಲೀನಿಂಗು ಎಲ್ಲ ಇರುತ್ತಲ್ಲ. ಟೈಮ್ ಬೇರೆ ಆಗೋಗಿದೆ. ಯಾವಾಗ ಮನೆಗೆ ಹೋಗ್ತೀವಿ ನಮಗಂತೂ ಗೊತ್ತಿಲ್ಲ. ಫುಲ್ಲು ರೋಡ್ ಚೆನ್ನಾಗಿ ಮಾಡಿಬಿಟ್ಟಿದ್ದಾರೆ. ಜೊತೆಗೆ ಜಾಗ ಬೇರೆ ಹುಡುಕೊಂಡಿದ್ದೀನಿ ನಾನೇ. ಬರುವಾಗ ನೋಡಿದೆ, ತುಂಬಾ ಚೆನ್ನಾಗಿತ್ತು ಜಾಗ, ಅದಕ್ಕೇ ಸೆಲೆಕ್ಟ್ ಮಾಡಿದೆ. ಜೊತೆಗೆ ಬೆಸ್ಟ್ ಪ್ಲೇಸ್ ಅಂದ್ಕೊಳ್ಳಿ, ಯಾಕಂದರೆ ಇಲ್ಲೇ ನೀರು ಕೂಡ ಇದೆ. ಚಿಕನ್ ಎಲ್ಲ ಕ್ಲೀನ್ ಮಾಡ್ಕೋಬೋದು, ಮತ್ತು ಅಡುಗೆ ಮಾಡೋದಕ್ಕೆಲ್ಲ ನೀರು ಇಲ್ಲೇ ಇದೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಚಿಕನು ಕೂಡ ಕ್ಲೀನಾಗಿದೆ. ಒಲೆ ಮಾತ್ರ ಹತ್ಕೋತಾನೆ ಇಲ್ಲ. ಹಸಿ ಸೌದೆ ಹಾಕ್ಬಿಟ್ಟಿದ್ದೀವಿ ಬೇರೆ, ಒಣಗಿರೋ ಸೌದೆ ಒಂದು ಕಡೆನೂ ಸಿಗ್ತಿಲ್ಲ.
ನಮ್ಮ ಅಣ್ಣನ ಹೆಸರು ದಾಸ, ನಮ್ಮ ಅಣ್ಣ ಕೈ ಹತ್ರ ಒಂದೇ ಗೂಸ, ನಮ್ಮ ಅಣ್ಣ ಕೈ ಗೂಸ ತಿಂದ್ರೆ ಮಶಾನದಲ್ಲಿ ವಾಸ. ನಿಮ್ಗೆ ಮನೆ ಬೇಕು ಮಶಾನ ಬೇಕು ಡಿಸೈಡ್ ಮಾಡಲ್ಲ.
ಜಾಗ ನೋಡಿದ್ರೆ ಎಷ್ಟು ಚೆನ್ನಾಗಿದೆ, ಆದರೆ ಬಂದವರೆಲ್ಲ ಹಿಂಗೆ ಕಸ ಬಿಸಾಕ್ಬಿಟ್ಟು ಹೋದರೆ ಎಷ್ಟು ಅಸಹ್ಯವಾಗಿ ಕಾಣುತ್ತೆ ನೋಡ್ರಿ. ಪೇಪರ್ ಹಾಕ್ರಿ. ಎಲ್ಲರೂ ಪಾಪ ಯಾವಾಗ ಆಗುತ್ತೆ ಅಡುಗೆ ಅಂತ ಕಾಯ್ಕೊಂಡು ಕೂತವ್ರೆ. ಹೆಂಗೋ ಚಿಕನ್ ಒಗ್ಗರಣೆಗೆ ಹಾಕಿದ್ದೀನಿ, ಸಖತ್ತಾಗಿ ಫ್ಲೇವರ್ ಬರ್ತೈತೆ. ಇದು ಬಂದು ಬಿರಿಯಾನಿ. ಪಾಪ ಅವನೊಬ್ಬ ಇರಲಿಲ್ಲ ಅಂದಿದ್ರೆ ಬೆಂಕಿ ಹಚ್ಚೋಕ್ಕೆ ಆಗ್ತಾಯಿರ್ಲಿಲ್ಲ. ಇದಾದಮೇಲೆ ಗ್ರೇವಿ ಮಾಡ್ಕೊಳ್ಳೋಣ ಅಂತ ಇನ್ನೊಂದು ಪಾತ್ರೆಯಲ್ಲಿ ಕಾಯ್ತಾಯಿದ್ವಿ. ಯಾಕಂದರೆ ಸಿಕ್ಕಿದೆ ಎರಡು ಪಾತ್ರೆ ಮತ್ತು ಒಂದು ಸೌಟು.
ಬಜ್ಜಿ ಯಾರಿಗೋ ಬೈತಿದ್ರು, ಬಜ್ಜಿ ಯಾರೋ ಅಂದ್ರೆ ನೀನೇ ಅಂತ.
ಎಲ್ಲರದು ಊಟ ಆಯಿತು ಕಂಪ್ಲೀಟಾಗಿ. ಇವಾಗ ಪಾತ್ರೆ ತೊಳೆಯೋ ಕೆಲಸ ಇದೆ, ಅದೊಂದು ತೊಳೆದು ವಾಪಸ್ ರಿಟರ್ನ್ ಮಾಡಿ ಸೀದಾ ಮನೆಗೆ ಹೋಗಬೇಕು. ಇವಾಗ ಪಾತ್ರೆ ತೊಳೆಯೋಕೆ ಕಿತ್ತಾಡ್ತವ್ರೆ, ಯಾಕಂದರೆ ಬಿರಿಯಾನಿ ಬೇರೆ ತಳ ಹಿಡ್ದ್ಬಿಟ್ಟಿತ್ತು, ಎಲ್ಲ ಕಚ್ಕೊಂಡ್ಬಿಟ್ಟೈತೆ, ಮಸಿ ಬೇರೆ ಆಗೋಗಿತ್ತಲ್ಲ, ಅದಕ್ಕೆ ನಾನು ತೊಳೆಯಲ್ಲ ನಾನು ತೊಳೆಯಲ್ಲ ಅಂತ ಜಗಳ ಆಡ್ತಾಯಿದ್ರು. ಹೆಂಗೋ ಫೈನಲಿ ಪಾತ್ರೆ ಈಸ್ಕೊಂಬಂದವನೇ ತೊಳೆದ, ಯಾಕಂದರೆ ಅವ್ನ ನಂಬರ್ ಬೇರೆ ಕೊಟ್ಟಿದ್ನಲ್ಲ.
ನಿನ್ಗ್ಯಾಕೋ ಹೆಣ್ಣು, ನಿನ್ ಗಂಡು ಬೇಕು ಕಣೋ.
ಹಾಗಲ್ಲ, ಹೀಗೆ. ಹಾ.
ಅಷ್ಟೇ.